9 ಗಂಟೆಯ ಮಹಾ ಎಕ್ಸ್ಕ್ಲೂಸಿವ್ ನಲ್ಲಿ ಮುಂದಿನ ಸುದ್ದಿ ನೋಡೋದಾದ್ರೆ, ನಾಳೆ ರಾಜ್ಯಾದ್ಯಂತ ಬಸ್ ಬಂದ್ ಆಗುತ್ತಾ? ಸಾರಿಗೆ ನೌಕರರ ಮುಷ್ಕರ. ಸಾರಿಗೆ ನೌಕರರ ಮುಷ್ಕರಕ್ಕೆ ಇವತ್ತೇ ಡೆಡ್ಲೈನ್. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ನೌಕರರು ರೆಡಿಯಾಗಿದ್ದಾರೆ. ಇವತ್ತು ಸಾರಿಗೆ ನೌಕರರ ಪಾಲಿಗೆ ಮಹತ್ವದ ದಿನ. ನಾಳೆ ಮುಷ್ಕರಕ್ಕೆ ದಿನ ನಿಗದಿಯಾಗಿದೆ. ಇವತ್ತು ಸಾರಿಗೆ ನೌಕರರ ಪಾಲಿಗೆ ಮಹತ್ವದ ದಿನ ಆಗಿದೆ. ಸಾರಿಗೆ ಮುಖಂಡರ ಜೊತೆ ಇವತ್ತು ಸಿಎಂ ಸಭೆ ಇದೆ. ಸಿಎಂ ಸಭೆ ನಂತರ ಸಾರಿಗೆ ಮುಷ್ಕರದ ಬಗ್ಗೆ ನಿರ್ಧಾರವಾಗುತ್ತೆ. ನಮ್ಮ ಬೇಡಿಕೆಗೆ ಸಿಎಂ ಲಿಖಿತ ರೂಪದಲ್ಲಿ ಕೊಡಬೇಕು. ಒಂದಷ್ಟು ಬೇಡಿಕೆ ಇಟ್ಟಿದ್ದಾರೆ. ನಮಗೆ ಕೇವಲ ಮಾತಿನ ಭರವಸೆ ಬೇಡ, ಲಿಖಿತ ರೂಪದಲ್ಲಿ ಬೇಕು ಅಂತ ಕೇಳಿದ್ದಾರೆ. ಸಿಎಂ ಕೇವಲ ಭರವಸೆ ಕೊಟ್ರೆ ಅದನ್ನ ನಾವು ಒಪ್ಪಲ್ಲ. ಈಗಾಗಲೇ ಭರವಸೆಗಳು ಸಿಕ್ಕಿದೆ ನಮಗೆ, ಯಾವುದು ಈಡೇರಿಲ್ಲ. ಈಗ ಲಿಖಿತ ರೂಪದಲ್ಲಿ ಬೇಕು ಅಂತ ಸಾರಿಗೆ ನೌಕರರು ಹೇಳ್ತಾ ಇರೋದು. Asianet Suvarna News ಗೆ ಅನಂತ ಸುಬ್ಬರಾವ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. 1,15,000 ನೌಕರರು ಮುಷ್ಕರಕ್ಕೆ ರೆಡಿಯಾಗಿರೋದು. ಎಸ್ಮಾ ಜಾರಿ ಮಾಡಿದ್ರೂ ಕೂಡ ನೌಕರರು ಕ್ಯಾರೆ ಅಂತಿಲ್ಲ. ಇವತ್ತಿನ ಸಿಎಂ ಸಭೆ ಮೇಲೆ ನಿಂತಿದೆ ಬಂದ್ನ ಭವಿಷ್ಯ. ಸಭೆ ಸಕ್ಸಸ್ ಆಯ್ತು ಅಂತ ಅಂದ್ರೆ ಸೈಲೆಂಟ್ ಆಗತ್ತೆ, ಮುಷ್ಕರ ನಡೆಯೋದಿಲ್ಲ. ಆದ್ರೆ ಸಭೆ ವಿಫಲ ಆಯ್ತು, ಸಾರಿಗೆ ನೌಕರರ ಬೇಡಿಕೆಗಳಿಗೆ ಸರ್ಕಾರ ಒಪ್ಪಿಲ್ಲ ಅಂದ್ರೆ, ಲಿಖಿತ ರೂಪದಲ್ಲಿ ಭರವಸೆ ಕೊಟ್ಟಿಲ್ಲ ಅಂತ ಅಂದ್ರೆ ನಾಳೆ ಮುಷ್ಕರ ನಡೆಯುತ್ತೆ.
ಮುಖ್ಯಮಂತ್ರಿಗಳು ಸಾರಿಗೆ ಮುಖಂಡರ ಜೊತೆ ವಿಧಾನಸೌಧದಲ್ಲಿ ಸಭೆಯನ್ನ ಕರೆದಿದ್ದಾರೆ. ನಾಳೆ ಸಾರಿಗೆ ಮುಷ್ಕರ ಇರುತ್ತಾ ಇರಲ್ವಾ ಅನ್ನೋದು ಸಭೆ ಆದ ಬಳಿಕವೇ ಗೊತ್ತಾಗುತ್ತೆ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಾರಿಗೆ ನೌಕರರಾಗಿರುವಂಥ ರಾಜ್ಯಾಧ್ಯಕ್ಷರಾಗಿರುವಂಥ ಜಗದೀಶ್ ಅವರಿದ್ದಾರೆ. ಬನ್ನಿ ಕೇಳೋಣ.
ಸರ್, ಖಂಡಿತವಾಗಿ ಸರ್, ಈ ಬಾರಿ ನಾವು ಮುಷ್ಕರದಿಂದ ಹಿಂದೆ ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ನಾವು ಕಳೆದ ಬಾರಿ ಮುಖ್ಯಮಂತ್ರಿಗಳ ಮಾತಿಗೆ ಗೌರವ ಕೊಟ್ಟು ಡಿಸೆಂಬರ್ ತಿಂಗಳಲ್ಲಿ ನಡೆದಂಥ ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದ್ದೀವಿ. ಈ ಬಾರಿ ನಮಗೆ 38 ತಿಂಗಳ ಹಿಂಬಾಕಿ ಮತ್ತು ಹೊಸ ವೇತನದ ವಿಚಾರದ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಜಾರಿ ಮಾಡಿದ್ರಷ್ಟೇ ನಾವು ಮುಷ್ಕರದಿಂದ ಹಿಂದೆ ಸರಿತಕ್ಕಂಥದ್ದು, ಇವರ ಎಸ್ಮಾ ಮತ ತರ್ತಕ್ಕಂಥದ್ದು, ಪೊಲೀಸ್ ಬೆದರಿಕೆ ಆಗ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ಕಳೆದ ಬಾರಿ ಮುಷ್ಕರದಲ್ಲಿ ಎಲ್ಲವನ್ನು ಅನುಭವಿಸಿದ್ದೀವಿ. ಎಲ್ಲ ಥರದ ಪೊಲೀಸ್ ಕೇಸುಗಳು ಇವೆಲ್ಲವನ್ನು ನೋಡಿ ಸಾಕಾಗಿದ್ದೀವಿ. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ನಾವು ಕೇಳ್ಕೊತಾ ಇರೋದಿಷ್ಟೇ, ಮಾನವೀಯತೆ ಆಧಾರದ ಮೇಲೆ ನಮ್ಮನ್ನು ಪರಿಗಣನೆ ಮಾಡಿ ನಮಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಜಾರಿ ಮಾಡಿ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳ ಮುಂದೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ನಮಗೆ ಬರಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡದಲ್ಲೇ ನಾವು ಮುಷ್ಕರದಿಂದ ಹಿಂದೆ ಸರಿತಕ್ಕಂಥ ಮಾತೇ ಇಲ್ಲ ಸರ್.
ಇವತ್ತಿನ ಸಭೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಾ ಇದ್ದೀರಿ ಸರ್? ಈಗ 4 ಇದು ವಿಭಾಗಗಳ ಮುಖಂಡರುಗಳಿದ್ದೀರಿ, ಮತ್ತೆ ಎಷ್ಟು ಬಸ್ಗಳು ಇದರಲ್ಲಿ ನೌಕರರು ಇದ್ದಾರೆ?
ಸರ್, 1,10,000 ನೌಕರರಿದ್ದಾರೆ. ಸುಮಾರು 28,000ಕ್ಕೂ ಹೆಚ್ಚು ಬಸ್ಸುಗಳಿದೆ ನಮ್ಮಲ್ಲಿ. ಅವರೆಲ್ಲರೂ ಸಹ ಮುಷ್ಕರದಲ್ಲಿ ಭಾಗವಹಿಸ್ತಾರೆ. ಯಾವುದೇ ಕಾರಣಕ್ಕೂ ಸರ್ಕಾರ ಈಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, RTOದವ್ರನ್ನ ಮಾತುಕತೆ ಮಾಡಿದೆ, ಆಟೋದವ್ರನ್ನ, ಮೆಟೋಡೋರ್ನ ಇವ್ರನ್ನೆಲ್ಲ ತಂದು ಜನನ ಸಾಕೋದಕ್ಕಾಗಲ್ಲ. ನಮ್ಮ ಸಾರಿಗೆ ವ್ಯವಸ್ಥೆ ಒಳಗಡೆ ನಾವು ಕೊಟ್ಟಂಥ ಸರ್ವೀಸನ್ನು ಬೇರೆ ಯಾರನ್ನೂ ಸಹ ಕೊಡೋಕ್ಕಾಗಲ್ಲ. ನಾವು ತುಂಬ ಶಿಸ್ತುಬದ್ಧವಾಗಿ ಸಾರ್ವಜನಿಕರ ಜೊತೆ ಸೌಜನ್ಯತೆಯಿಂದ ನಡೆದುಕೊಂಡು ಸಂಸ್ಥೆಗೆ ಸಾವಿರಾರು ಪ್ರಶಸ್ತಿಗಳನ್ನ ತರೋದ್ರಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ನಮಗೆ ಕೈಗಾರಿಕಾ ಒಪ್ಪಂದಡಿನಲ್ಲಿ 4 ವರ್ಷಕ್ಕೊಂದ್ಸಲ ಏನು ವೇತನ ಹೆಚ್ಚಳ ಮಾಡಬೇಕಾಗಿದೆ, ದಯಮಾಡಿ ಅದನ್ನು ಜಾರಿ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ನೀವು ಎಸ್ಮಾ ಪೊಲೀಸ್ ಕೇಸು ಈ ಥರದೆಲ್ಲ ಎದುರಿಸ್ತಕ್ಕಂಥ ಕೆಲಸವನ್ನು ಬಿಡಬೇಕು. ಇಲ್ಲಾಂದರೆ 1,10,000 ಕುಟುಂಬಗಳು ಈ ರಾಜ್ಯದ ಮತದಾರರಿದ್ದಾರೆ. ಸುಮಾರು 11ರಿಂದ 14 ಲಕ್ಷ ಮತದಾರರುಗಳಿದ್ದೀವಿ ನಾವು ನಮ್ಮ ಕುಟುಂಬದಲ್ಲಿ. ಅವರೆಲ್ಲರೂ ಸಹ ನಿಮ್ಮ ಸರ್ಕಾರವನ್ನು ತರದಲ್ಲಿ ಪಾತ್ರ ವಹಿಸಿದ್ದಾರೆ. ದಯಮಾಡಿ ನೀವು ನಮ್ಮ ಸಮಸ್ಯೆನ ಬಗೆಹರಿಸಬೇಕೇ ಹೊರತು ನಮ್ಮ ಮೇಲೆ ಕಾನೂನು ಕ್ರಮ ತರ್ತೀವಿ, ಮತ್ತೊಂದನ್ನು ಮಾಡ್ತೀವಿ ಅಂತ ಎದುರಿಸ್ತಕ್ಕಂಥ ಕೆಲಸವನ್ನು ದಯಮಾಡಿ ಕೈ ಬಿಡಬೇಕು, ನಮ್ಮ ಬೇಡಿಕೆನ ಈಡೇರಿಸಬೇಕು.
ಓಕೆ, ನಾಳೆ ರಾಜ್ಯಕ್ಕೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ಅಂದ್ರೆ ಪ್ರತಿಭಟನೆ ಇದೆ. ಈಗ ಇವತ್ತಿನ ಸಭೆಯಲ್ಲಿ ಸಭೆಯನ್ನ ಕರೆದಿರುವಂಥದ್ದು. ಇವತ್ತು ಒಂದು ವೇಳೆ ಸಭೆಯಲ್ಲಿ ನಿಮ್ಮ ಪರವಾಗಿ ಆಗದೆ ಹೋದ್ರೆ ನಿಮ್ಮ ಬೇಡಿಕೆಗಳನ್ನ 50-50 ಈಡೇರಿಸ್ತೀವಿ ಅನ್ನುವಂಥದ್ದು ಭರವಸೆ ಕೊಡುವಂಥದ್ದು, ಅದಕ್ಕೆ ಒಪ್ತೀರಾ?
ಸರ್, ಈಗ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ನಾವು ಮುಕ್ತವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾವು ಮುಷ್ಕರ ಮಾಡ್ತಾ ಇರ್ತಕ್ಕಂಥದ್ದು ಅವರದೇ ಸರ್ಕಾರದ ವಿರುದ್ಧ. ದಯಮಾಡಿ ಅವರು ಸಹ.
ಇದು Asianet news network ಪ್ರಸ್ತುತಿ.